ನಿಧಾನ ಬರಮ್ಮ, ನಿಧಾನ ಬರಮ್ಮ. ಅಲ್ಲಿ ಒಳಗಡೆ ಇದೆ, ಬರಮ್ಮ. ಇಲ್ಲ, ಜಾಸ್ತಿ ಇದೆ. ಹಾ. ಹಾ. ಒಳಗಡೆ ಹೋಗಿ ಒಬ್ರು. ಒಳಗಡೆ ಹೋಗಿ. ಹಾಲು ಯಾರು ಕೊಡುತ್ತಾ ಇಲ್ವಾ? ಬಾ, ಹಾಲು ಕೊಡುತ್ತಾ? ಹಾಲು ಕೊಡುತ್ತಾ? ಹೌದಾ? ಹಾ, ಸರಿ, ಹಾಗಾದ್ರೆ ಕರ್ಕೊಂಬನ್ನಿ. ಬರೇ ಎಷ್ಟೊತ್ತು ನಿಲ್ಲುತ್ತದು? ಆಪ್ಯಾಯ ಸರಿ, ಆಪ್ಯಾಯ ಸಮೇತು ತೇ ವಿಶ್ವಸಹಸ್ರಂ.
Hello everyone, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ತಮ್ನೈಲನ್ನು ನೋಡಿದರೆ ನಿಮಗೇನೆ ಗೊತ್ತಾಗಿರುತ್ತೆ. ಹೌದು, ನಮ್ಮ ಮನೆಯ ಗೃಹ ಪ್ರವೇಶದ ವಿಡಿಯೋವನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೊಂಡ್ವಿ, ತುಂಬ ಗ್ರ್ಯಾಂಡಾಗಿ ಏನು ಮಾಡೋಕ್ಕೆ ಹೋಗ್ಲಿಲ್ಲ. ಒಂದು 200ರಿಂದ 250 ಜನದ ಒಳಗಡೆನೆ ನಾವು ನಮ್ಮ ಗೃಹ ಪ್ರವೇಶವನ್ನು ಸಿಂಪಲ್ ಆಗಿ ನಾವು ಮಾಡ್ಕೊಂಡಿದ್ದು. ಸೊ ನೀವೇನು ನೋಡ್ತಾ ಇದ್ದೀರಾ, ಈ ಒಂದು ಪಾರ್ಟ್ ಬಂದು ಈವ್ನಿಂಗ್ ಮನೆ ಆಚಾರ್ಯ ಕಡೆಯಿಂದ ಮನೆಯನ್ನು ಬಿಡಿಸ್ಕೋಬೇಕು ಅಂತ ಹೇಳುವಂತಹ ಶಾಸ್ತ್ರ ಏನಿರುತ್ತೆ ಅದನ್ನು ನಾವು ಪೂಜೆಯನ್ನು ಮಾಡಿ ನೈಟ್ ಫಂಕ್ಷನ್ ಮಾಡಿ ಇದನ್ನು ಬಿಡಿಸ್ಕೊಳ್ತಾ ಇರೋದು. ಸೊ ಇದು ಆಚಾರ್ಯ ಒಳಗಡೆ ಎಲ್ಲ ಪೂಜೆ ಮಾಡಿ ಹೊರಗಡೆ ಕಳಿಸಿದ್ದಾರೆ. ಸೊ ಅವರು ಹೇಳ್ತಾರೆ, ಹೆಸರಿಟ್ಟು ಕರೆದು ಮನೆ ಬಿಟ್ಕೊಡ್ತಾ ಇದ್ದೀನಿ, ಮನೆ ಬಿಟ್ಕೊಡ್ತಾ ಇದ್ದೀನಿ ಅಂತ ಹೇಳಿ ಕರೀತಾರೆ. ಆ ಸಂದರ್ಭಕ್ಕೆ ನಾವು ಏನದು ಹೋಗ್ಕೋಬಾರ್ದು, ಅಂದರೆ ಅವ್ರು ಕರೆದಾಗ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡಬಾರ್ದು ಅಂತ ಹೇಳಿ ನಮ್ಮನ್ನ ಹೊರಗಡೆ ನಿಲ್ಲಿಸಿದ್ರು. ಸೊ ಅಲ್ಲಿ ಅವರು ಒಳಗಡೆ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಅವರು ಒಳಗೆ ನಮಗೆ ಕೈಗೆ ವೀಳ್ಯದೆಲೆಯನ್ನು ಕೊಟ್ಟು ಒಳಗೆ ಮನೆ ಬಿಟ್ಕೊಡೋದು ಅಂತ ಹೇಳಿ ನಮ್ಮನ್ನ ಒಳಗಡೆ ಎಂಟ್ರಿ ಮಾಡಿಕೊಂಡ್ರು. ಸೊ ತುಂಬಾನೇ ಲಿಮಿಟೆಡ್ ಸ್ಟ್ರೆಂತಲ್ಲಿ ಇದು ಮಾಡ್ಕೊಂಡಿದ್ದು. ನೈಟ್ ಫಂಕ್ಷನಲ್ಲಿ ಏನು ತುಂಬ ಜನ ಏನಿರಲಿಲ್ಲ. ಸೊ ಅಮ್ಮನ ಅಕ್ಕ ತಂಗಿಯವರು, ಅವರ ಒಂದು ಅಪ್ಪ ಅಮ್ಮನ ಫ್ಯಾಮಿಲಿ ಏನಿರುತ್ತೆ ಅವ್ರ ಕಡೆಯವರು, ಮತ್ತು ನಮ್ಮ ಮನೆ ಕಡೆಯವರು ಇದ್ದಿದ್ದಷ್ಟೇ. ಊರವರು ಎಲ್ಲ ಯಾರು ಏನೂ ಇರಲಿಲ್ಲ. ಮತ್ತು ಬೆಳಗ್ಗೆ ನಾವು ಸ್ವಲ್ಪ ಅದೇ ಹೇಳ್ದಾಗೇ ಒಂದು 200-250 ಜನಕ್ಕೆ ಅಂತ ಹೇಳಿ ನಾವು ನೈಟ್ ಮಾರ್ನಿಂಗ್ ಅದು ನಾವು ಮಾಡ್ಕೊಂಡಿದ್ದು. ನೈಟ್ ಅಂತ ಹೇಳಿದರೆ ಅರೌಂಡ್ ಒಂದು 50ರಿಂದ 60 ಜನ ಇದ್ವಿ ಅಷ್ಟೇ. ನೈಟ್ ನಮ್ಮ ಮನೆಯವರೇ ನಾವು ಮಾಡ್ಕೊಂಡಿದ್ದಂತಹ ಫಂಕ್ಷನು. ಸೊ ತುಂಬ ಗ್ರ್ಯಾಂಡಾಗಿ ಏನು ನಾವು ಮಾಡೋಕ್ಕೆ ಹೋಗ್ಲಿಲ್ಲ. ಸೊ ಸಿಂಪಲ್ಲಾಗಿ ಮಾಡ್ಕೊಂಡಿರುವಂತಹ ಫಂಕ್ಷನ್ ಇದು. ಸೊ ನೋಡ್ತಾ ಇರ್ಬೋದು ನೋಡಿ, ಇವಾಗ ಆಚಾರ್ಯರು ನಮಗೆ ಮನೆ ಬಿಟ್ಕೊಡೋಕೆ ರೆಡಿ ಅಂತ ಹೇಳಿದರೆ ಒಂದು ಕುಕ್ಕೆಯಲ್ಲಿ ಕಾಯಿ ಮತ್ತು ಭತ್ತವನ್ನು ಇಟ್ಟು ಇವಾಗ ಅಲ್ಲಿ ನಿಲ್ಸ್ಕೊಂಡು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸೊ ಕರೀತಾರೆ, ಕರೆಯುವಂತಹ ಸಂದರ್ಭಕ್ಕೆ ನಾವು ಅದೇ ಹೋಗ್ಕೊಂಬಾರ್ದು ಅಂತ ಹೇಳಿದರೆ ಮಾತಾಡಬಾರ್ದು, ರೆಸ್ಪಾನ್ಸ್ ಮಾಡಬಾರ್ದು ಅಂತ ಹೇಳಿ ಹೊರಗಡೆ ನಿಲ್ಲಿಸಿರೋದು.
ಬೇಡ, ಹಂಗೆ ಬಲಗಾಲ.
ನೆಕ್ಸ್ಟ್ ಅವರು ಮನೆಯನ್ನ ಬಿಟ್ಕೊಟ್ಮೇಲೆ ಹೊರಗಡೆ ಬಂದ್ಬಿಡ್ತಾರೆ. ಹೊರಗಡೆ ಬಂದ್ಮೇಲೆ ನಾವು ಒಳಗಡೆ ಎಂಟ್ರಿ ತಗೊಂಡ್ಮೇಲೆ ನೈಟು ಹೋಮ ಎಲ್ಲ ಇತ್ತು. ಸೊ ಹೋಮಕ್ಕೆ ನಾವು ರೆಡಿ ಮಾಡ್ಕೊಳ್ತಾ ಇದ್ವಿ. ಹೋಮಕ್ಕೆ ರೆಡಿ ಮಾಡ್ಕೊಳ್ಳೋಕ್ಕೂ ಮುಂಚೆ ಸೊ ಅವರು ಏನು ಪೂಜೆ ಇರುತ್ತೆ ಅವರು ಹೊರಗಡೆ ಮಾಡ್ಕೊಂಡ್ರು. ಅಂಡ್ ಅದಾದ್ಮೇಲೆ ನಾವು ನಿಂತಿರುವಂತಹ ಕಾಯಿ ಇತ್ತಲ್ಲ, ಸೊ ನೀವು ನೋಡ್ತಾ ಇರ್ಬೋದು ಅಲ್ಲಿ ಕಾಣಿಸ್ತಾ ಇದೆ ಕುಕ್ಕಿಲಿ ಕಾಯಿ ಮತ್ತೆ ಭತ್ತ ಇರುತ್ತೆ. ಸೊ ಅದನ್ನ ಆ ಭತ್ತವನ್ನ ಬಳಸ್ಕೊಬೇಕು. ಜೊತೆಗೆ ಇರುವಂತಹ ಕಾಯಿ ಏನಿದೆ ಅದನ್ನ ಮಂದೇವರಿಗೆ ಮತ್ತೆ ಊರಿನ ಗ್ರಾಮ ದೇವತೆ ಏನಿರುತ್ತೆ ಅಲ್ಲಿ ಪೂಜೆ ಮಾಡ್ಕೊಬೇಕು ಅಂತ ಹೇಳಿ ಕೊಟ್ಟಿದ್ದು. ಸೊ ನೆಕ್ಸ್ಟ್ ಅದನ್ನ ನಾವು ತೆಗೆದುಕೊಂಡೋಗಿ ದೇವ್ರ ಮನೆಯಲ್ಲಿ ಇಟ್ಟು ನೈಟ್ ಏನು ಹೋಮ ಇತ್ತು ಆ ಹೋಮಕ್ಕೆ ರೆಡಿ ಮಾಡ್ಕೊಂಡ್ವಿ. ಸೊ ನೆಕ್ಸ್ಟ್ ಹೋಮಕ್ಕೆ ರೆಡಿ ಮಾಡ್ಕೊಂಡ್ವಿ. ನೈಟು ಒಂದಷ್ಟು ಹೋಮಗಳಿತ್ತು ಆ್ಯಂಡ್ ಬೆಳಗ್ಗೆನೂ ಅಷ್ಟೇ ಹೋಮಗಳಿಗೆ ರೆಡಿ ಇತ್ತು. ಆ್ಯಂಡ್ ನೈಟನ್ನು ಭಟ್ರು ಕೂಡ ತುಂಬಾ ಚೆನ್ನಾಗಿ ನಮಗೆ ಎಕ್ಸ್ಪ್ಲೈನ್ ಮಾಡಿಕೊಡ್ತಾ ಇದ್ರು ಅಂತ ಹೇಳಿದರೆ. ಸೊ ಫಾರ್ ಎಕ್ಸಾಂಪಲ್ ಇವಾಗ ನಮಗೆ ಅವರು ಅದೇ ರೀತಿಯೇ ನಮಗೆ ಎಕ್ಸ್ಪ್ಲೈನ್ ಮಾಡಿ ಕೊಟ್ಟಿದ್ದು ಹೆಂಗೆ ಅಂತ ಹೇಳಿದರೆ, ಇವನ್ ಯಾರಾದರೂ ನಮ್ಮ ಮನೆಗೆ ನೆಂಟರುಗಳು ಬರ್ತಾ ಇದ್ದಾರೆ ಅಥವಾ ಸಂಬಂಧಿಕರು ಯಾರಾದರೂ ಬಂದು ಅಂತ ಹೇಳಿದರೆ ನಾವೇನು ಮಾಡ್ತೀವಿ, ಒಳಗಡೆ ಫಸ್ಟು ಬನ್ನಿ, ಕೂತ್ಕೊಳ್ಳಿ, ಕೈಕಾಲು ಮುಖ ತೊಳೀರಿ, ಊಟ ತಿಂಡಿ ಏನಾದ್ರು ತೆಗೆದುಕೊಳ್ಳಿ ಅಂತ ಹೇಳಿ ಎಲ್ಲವನ್ನ ತಿನ್ನಿಸಿ, ಊಟ ಇನ್ ಕೇಸ್ ಮಾಡಿದರೆ ಊಟ ಎಲ್ಲ ಮಾಡಿಸಿ, ನೆಕ್ಸ್ಟು ಕೈ ತೊಳೆಯೋಕ್ಕೆ ನೀರು ಕೊಟ್ಟು ಆಮೇಲೆ ಹೇಗೆ ನಾವು ವಿದಾಯವನ್ನ ಹೇಳ್ತೀವಿ ಸೇಮ್ ಪ್ರೋಸೆಸ್ ಅದೇ ರೀತಿಲಿ ದೇವರುಗಳನ್ನ ನಾವು ಫಸ್ಟು ಒಳಗೆ ಬರಮಾಡ್ಕೊಳ್ಬೇಕು. ಆಮೇಲೆ ಅವ್ರನ್ನ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ಬೇಕು. ಅದಾದ್ಮೇಲೆ ಅವರಿಗೆ ಅಂದ್ರೆ ನೀರು ಕೊಡಬೇಕು ಅಂತ ಹೇಳಿ ನೀರು ಅವರು ಕೈಕಾಲು ಮುಖ ತೊಳಿಬೇಕಲ್ವಾ ಅಂತ ಆ ರೀತಿನೇ ಅವ್ರು ಹೇಳಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತಾರೆ. ಯಾಕೆ ನಮ್ಗೆ ಅದನ್ನೆಲ್ಲ ಏನೋ ಸುಮ್ಮನೆ ಒಂದು ಮಂತ್ರ ಹೇಳ್ತಾರೆ ಅಥವಾ ಏನೋ ಒಂದು ಪೂಜೆ ಮಾಡ್ತಾರೆ ಅಂತ ಹೇಳಿ ನಾವು ಅನ್ಕೊಳ್ತೀವಲ್ಲ, ಬಟ್ ಅದ್ರ ಅವರು ಹೇಳ್ಕೊಡ್ತಾ ಇರುವ ವೇ ಎಷ್ಟು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಒಂಥರ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಅವ್ರು ಹೇಳ್ಕೊಡುವಾಗ ಅವ್ರು ಹೇಳುವಂತಹ ಪದಗಳಿರಬಹುದು, ಆ ಮಂತ್ರೋಪಚಾರ ಏನಿದೆ ಅದು ಒಂಥರ ತುಂಬಾನೇ ಚೆನ್ನಾಗಿತ್ತು. ಆ್ಯಂಡ್ ಅದು ನಮಗೂ ಅಷ್ಟೇ ನೀಟಾಗಿ ಅರ್ಥ ಮಾಡಿಸೋರು. ಅಲ್ಲಿ ನಾವು ಕೂತಿರ್ತಾರಲ್ಲ ನೋಡಿ, ಒಂದಷ್ಟು ಜನ ನಾವೇನು ಹೋಮಾರದಲ್ಲಿ ಕೂತಿದ್ವಿ ಆ್ಯಂಡ್ ರಾತ್ರಿ ಏನು ಪೂಜೆ ಇತ್ತು ಆ ಪೂಜೆಯಲ್ಲಿ ನಾವು ಕೂತಿದ್ವಿ ಅಲ್ಲ, ಸೊ ಅಷ್ಟು ಜನನ್ನು ಕೂರಿಸಿ ಈ ರೀತಿ ಎಲ್ಲ ಇರುತ್ತೆ ಅಂತ ಹೇಳಿ ಕಥೆಯನ್ನ ಹೇಳ್ಕೊಡೋರು. ತುಂಬಾನೇ ನೀಟಾಗಿ ನೈಟ್ ಫಂಕ್ಷನ್ಸ್ ಕೂಡ ಆಯಿತು. ಸೊ ಇದು ಬಂದು ನೈಟ್ ಬಲಿಯನ್ನ ಅಂತ ಹೇಳಿ ತೆಗಿತೀವಲ್ಲ, ಸೊ ಒಳಗಡೆ ಪೂಜೆಯನ್ನ ಮುಗಿಸಿ ಹೋಮವನ್ನ ಹಾಕಿದ ಮೇಲೆ ಸೊ ಇದು ಬಂದು ಬಲಿಯನ್ನ ತೆಗಿತಾ ಇರೋದು.
ಓಂ ಗಾಯತ್ರಿ ವಿಶ್ವಾಮಿತ್ರ.
ಮತ್ತೆ ಮುಂದೆ ರಂಗೋಲಿ ಮೇಲೆ ನಾವೇನು ಮುಂದೆ ಎಂಟ್ರೆನ್ಸ್ ಇದೆ ಸೊ ನೋಡಿ, ಅಲ್ಲಿ ಎಂಟ್ರೆನ್ಸಲ್ಲಿ ಇರುವಂತಹ ಅನ್ನವನ್ನು ಏನು ಸುತ್ತಲೂ ಸ್ವಲ್ಪ ಸ್ವಲ್ಪ ಹಾಕೊಂಡು ಬಂದು ಇರುವಂತಹ ಅನ್ನ ಎಲ್ಲ ಪೂರ್ತಿ ಮುಂದೆಗೆ ಈ ರೀತಿ ತಪ್ಪಲಿಯನ್ನೇ ಇಟ್ಟು ದಬಾಕ್ಬೇಕು ಅಂತ ಹೇಳ್ತಾರೆ. ಸೊ ಪೂರ್ತಿ ದಬಾಕಿ ಕುಂಬಳಕಾಯಿಯನ್ನ ಇಡಿಸಿ ಕುಂಬಳಕಾಯಿನ ಒಡೆದ ಮೇಲೆ ಸೊ ಅಲ್ಲಿಗೆ ನಮ್ಮ ನೈಟ್ ಫಂಕ್ಷನ್ಸ್ ಮುಗೀತು. ನೆಕ್ಸ್ಟು ಒಡೆದಿರುವಂತಹ ಕುಂಬಳಕಾಯಿಗೆ ಕುಂಕುಮ ಎಲ್ಲ ಹಚ್ಚಿ ಅದನ್ನು ಕೈಯಲ್ಲಿ ನಾನು ಫುಲ್ಲು ಕೈಯಲ್ಲಿ ಹಾಕ್ಕೊಂಡು ಅದನ್ನು ತಗೊಂಡೋಗಿ ಗೋಡೆ ಮೇಲೆ ಹೊಡೆದು ಏನೋ ಒಂದು ಮಂತ್ರ ಹೇಳ್ಕೊಟ್ರು ಅವರು. ದುಡ್ಡು ನಿಂದು ಮನೆ ನಂದು ಅಂತ ಹೇಳಿ ಗೋಡೆಗೆ ನನ್ನ ಕೈ ಅಚ್ಚುಗಳನ್ನ ಹೊಡೆದು ಸೊ ನೆಕ್ಸ್ಟ್ ನಾವು ಮನೆ ಒಳಗಡೆ ಎಂಟ್ರಿಯನ್ನ ತೆಗೆದುಕೊಂಡು ನೈಟ್ ಫಂಕ್ಷನ್ ಅಲ್ಲಿ ಕ್ಲೋಸ್ ಆಯಿತು. ಸೊ ಇದು ಬಂದು ಮಾರ್ನಿಂಗ್ ನಾವು ಗಂಗೆ ನೀರನ್ನ ತೆಗೆದುಕೊಂಡು ಬರೋಕ್ಕೆ ಹೋಗಿರುವಂತಹ ವಿಡಿಯೋ ಇದು. ಈ ಒಂದು ಪಾರ್ಟ್ ಬಂದು ನಾವು ಗಂಗೆ ಪೂಜೆಯನ್ನ ಮಾಡ್ತಾ ಇರೋದು. ಬಾವಿ ಹತ್ರ ಬಂದು ಬೆಳಗ್ಗೆ ಒಂದು 5:30 5:15 ಆಗಿತ್ತು. ಗಂಗೆ ಹತ್ರ ಬಂದು ಬಾವಿ ಹತ್ರ ತವ್ರ ಮನೆಯಿಂದ ಏನು ತಂದಿರ್ತೀವಿ ನಾವು ಅದನ್ನ ಮಡ್ಲಡಿಗೆ ಅಂತ ಕೂಡ ಹೇಳ್ತಾರೆ. ಸೊ ಅದನ್ನ ಇಟ್ಟು ಪೂಜೆ ಮಾಡಿಕೊಂಡು ಬರ್ತಾ ಇರುವಂತಹದ್ದು ಇದು. ನೆಕ್ಸ್ಟ್ ನಾವು ಗಂಗೆ ನೀರನ್ನ ತೆಗೆದುಕೊಂಡು ಬಂದ್ಮೇಲೆ ಫಸ್ಟ್ಗೆ ಹಸು ಕರುಗಳನ್ನ ಒಳಗೆ ನುಗ್ಗಿಸ್ಕೋಬೇಕು ಅನ್ನೋ ಶಾಸ್ತ್ರ. ಸೊ ಅಲ್ಲಿಗೆ ಹಸು ಕರುದು ಮುಖ ಮತ್ತೆ ಕಾಲುಗಳು ಎಲ್ಲವನ್ನ ತೊಳೆದು ನೀಟಾಗಿ ಕುಂಕುಮ ಎಲ್ಲ ಇಟ್ಟು ಹೂವು ಕುಂಕುಮ ಇಟ್ಟು ಪೂಜೆ ಮಾಡಿ ಅದಾದ್ಮೇಲೆ ಮನೆ ಒಳಗಡೆ ಗುಂಡನ್ನ ಹೊಡೆದ ಮೇಲೆ ನೆಕ್ಸ್ಟ್ ಅಂತ ಹೇಳಿದ್ರೆ ಗುಂಡು ಯಾಕೆ ಹೊಡಿತಾರೆ ಅಂತನೂ ಸಹ ಹೇಳಿದ್ರು. ಸೊ ಮನೆ ಕಟ್ಟಿದ ಮೇಲೆ ಮುಂದೊಂದಿನ ಏನಾದ್ರೂ ಭಿನ್ನ ಆಗೋ ಬದಲು ಅಂತ ಹೇಳಿದ್ರೆ ಈವನ್ ಏನಾದ್ರೂ ಸಿಡ್ಲಿಡ್ಬೋದು ಅಥವಾ ಏನೋ ಒಂದು ಆಗಿ ಮನೆಗಳು ಬಿದ್ದು ಅಥವಾ ಏನಾದ್ರೂ ಒಂದು ಭಿನ್ನ ಆಗುತ್ತೆ ಅನ್ನೋ ಬದಲು ಸೊ ಕಟ್ಟಿದಾಗ ನಾವೇನೆ ಅದನ್ನ ಭಿನ್ನ ಮಾಡ್ಬಿಡೋದು ಅಂತ ಹೇಳಿ ಇರುವಂತಹ ಶಾಸ್ತ್ರ ಅಂತೆ. ಸೊ ಹಾಗಾಗಿ ಮನೆ ಒಳಗಡೆ ಗುಂಡು ಹೊಡೆಯೋದು ಅಂತಲೂ ಸಹ ಹೇಳಿದ್ರು ಅವರು. ಸೊ ನೆಕ್ಸ್ಟ್ ಅದೆಲ್ಲ ಪೂಜೆ ಮಾಡ್ಕೊಂಡ್ಮೇಲೆ ಹಸು ಕರುಗಳನ್ನ ಒಳಗಡೆ ಕರ್ಕೊಂಡ್ವಿ. ಸೊ ಹಸು ಕರುಗಳು ಕರ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಮನೆ ಒಳಗಡೆ ತಂದಿರುವಂತಹ ಗರ್ಜದಡಿಗೆ ಮತ್ತೆ ಗರ್ಜದಡಿಗೆ ಅಂತ ಹೇಳಿದ್ರೆ ಮಡ್ಲಡಿಗೆ ಅಂತಲೂ ಕೂಡ ಹೇಳ್ತಾರೆ. ಸೊ ತವ್ರ ಮನೆಯಿಂದ ತಂದಿರುವಂತಹದ್ದು. ಅದಾದ್ಮೇಲೆ ಎಲ್ಲರೂ ಗಂಗೆ ನೀರನ್ನ ತೆಗೆದುಕೊಂಡು ಸೇರುದ್ದು ಒಳಗಡೆ ಬಂದ್ವಿ.
ಸರಿ.
ಅಭ್ಯಾಸ ಆಗೋಗೈತೆ ಮನೆಗೆ ಹೋಗಿ ಹೋಗಿ.
ದಾರಕ್ಕೆ ಸೆಕ್ಸಿ ಕೆಳಗೆ ಬೀಳುವ. ಇದು ಬೆಲ್ಲ. ಹ್ಞೂ, ಬಾಳೆ ಏನೋ ಪ್ರಶ್ನೆ ಇಲ್ಲ, ಬನ್ನಿ. ನಿಧಾನ ಬರಮ್ಮ, ನಿಧಾನ ಬರಮ್ಮ.
ಜಾರ್ತದೆ.
ಅಲ್ಲಿ ಒಳಗಡೆ ಇದೆ, ಬರಮ್ಮ. ಇಲ್ಲ, ಅಭ್ಯಾಸ ಇದೆ. ಹಾ ಹಾ. ಒಳಗಡೆ ಹೋಗಿ ಒಬ್ರು, ಒಳಗಡೆ ಹೋಗಿ. ಹಾಲು ಯಾರು ಕೊಡುತ್ತಾ ಇಲ್ವಾ? ಬಾ, ಹಾಲು ಕೊಡುತ್ತಾ? ಹಾಲು ಕೊಡುತ್ತಾ? ಹೌದಾ? ಹಾ ಸರಿ, ಹಾಗಾದ್ರೆ ಕರ್ಕೊಂಬನ್ನಿ. ಬರೇ ಅವ್ರ ಮೇಲೆ ಅಭ್ಯಾಸ ಇಲ್ಲ. ನಿಧಾನ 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 ನಿಧಾನ.
ಹಿಂದ್ಗಡೆ ಬಾಲ ಹೆಂಗಂದ್ರೆ.
ಅವಳು ಹೋದ್ರೆ ಬರುತ್ತೆ ಹಿಂದೆ. ನಿಧಾನ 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 ನಿಧಾನ. ಓಕೆ, ಹಾಂ, ನೀವು ನಿಂತ್ಕೊಳ್ಳಿ ಈಗ ಪೊಸಿಷನ್. ಈಗ ನಿಮ್ಮ ಮನೆಯಲ್ಲಿ
ಮೆಲ್ಲ ಮೆಲ್ಲ ಹೀರಕಾಲು.
ತುಷಾರಹಾರಹಾರಧವಳ ಯಾ ಶುಭ್ರವಸ್ತ್ರಾನ್ವಿತ ಯಾ ವೀಣಾವರದಂಡ ಮಂಡಿತಕರ ಯಾ ಮೇಲಕ್ಕೂ ಇಡಬಾರ್ದು. ಹರಿದ್ರಾ ಕುಂಕುಮಂಚೈವ ಸಿಂಧೂರಂ ಕಜ್ಜಲಾದಿತಂ ಸಕಲ ಮಂಗಳ ದ್ರವ್ಯಾಣಿ ಪರಮೇಶ್ವರ. ಸ್ವಲ್ಪ ಕಾಣಂಗಿಡಿ ಜೋರಾಗಿ. ಪ್ಯಾಕೆಟ್ ತಂದಿದ್ದಾರೆ, ನೀವೇ ಯೋಚನೆ ಮಾಡ್ತೀರಿ. ಹರಿದ್ರಾ ಚೂರ್ಣಂ ಸಮರ್ಪಯಾಮಿ, ಕುಂಕುಮ ಚೂರ್ಣಂ ಸಮರ್ಪಯಾಮಿ, ಸಿಂಧೂರ ಚೂರ್ಣಂ ಸಮರ್ಪಯಾಮಿ. ಉತ್ತಮಃ ಆಗ್ನೇಯ ಸರ್ವದೇವಾನಾಂ ಧೂಪೋ. ಯಾ ಪುರುಷಃ ಸಹಸ್ರಾಕ್ಷಃ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ರುತ್ವ ಪ್ರತ್ಯತಿಷ್ಠದಶಾಂಗುಲಂ ಪುರುಷ ಏವೇದಗುಂ. ದೇವತಾ ಗಾಯತ್ರಿ ಛಂದಃ. ಅದ್ರ ಮೇಲೆ ಗಮನ ಬಿಟ್ಬಿಡಿ, ಇಲ್ಲಿ ನೋಡ್ಕೊಳ್ಳಿ. ಹಾ, ನೀವು ಮುಂದೆ ಬನ್ನಿ, ಆಗಲ್ಲ. ಹಾ, ಓಂ ಗಾಯತ್ರಿಯ ವಿಶ್ವಾಮಿತ್ರ ಸವಿತಾ ದೇವತಾ ಗಾಯತ್ರಿ ಛಂದಃ. ಓಂ ಭೂರ್ಭುವಸ್ವಂ ತತ್ಸವಿತುರ್ವರೇಣ್ಯಂ.
ಕುಕ್ಕೆ ಭಾರ ಹೊತ್ಕೊಂಡು ನಿಲ್ಲಕ್ಕೆ ಆಗ್ತಾ ಇರಲಿಲ್ಲ. ಆ್ಯಕ್ಚುಲಿ ತುಂಬಾ ತೂಕ ಇತ್ತು. ಸುಮ್ಮನೆ ನಾನು ನಿಂತರೆ ಸಾಕು, ಕತ್ತು ಸುಮ್ಮನೆ ಈ ಕೋಳಿ ಕತ್ತು ಅಲ್ಲಾಡೋ ಥರ ಆ ಕಡೆ ಈ ಕಡೆ ಶೇಕ್ ಆಗ್ತಾನೆ ಇತ್ತು.
ಮನೆಯಿಂದ ತಗೊಂಡ್ಬರ್ತಾನೆ. ನೀವು ಬನ್ನಿ ಈಗ ಕಳಶ. ಇಲ್ಲಿ ನೀವು ಅಲ್ಲಿ ಇದು ಹಿಡ್ಕೊಂಡು ಇಳಿಸಿ. ಹಾ, ಸೆಂಟ್ರ್ ಇದೆಯಲ್ಲ, ಅಲ್ಲಿ ಇಟ್ಟಿದ್ರಲ್ಲ ಅದೇ ತರ ಸೆಂಟ್ರ್ ಇಡು. ಒಂದು ಮುಂದಕ್ಕೆ, ಎರಡು ಆ ಕಡೆ, ಎರಡು ಈ ಕಡೆ ಮುಂದಕ್ಕಿದೆ ಅದು. ಇನ್ ಟೈಮಲ್ಲಿ ಪ್ರವೇಶ ಆಗಿದೆ ಎಲ್ಲಿ ರವಿ? ಇನ್ ಟೈಮಲ್ಲಿ ಪ್ರವೇಶ ಆಗಿದೆ ಅಂದೆ.
ಹೌದಾ?
ಹಾ, ಇನ್ನೂ ಗಾಬರಿ ಇಲ್ಲ.
ಒಲೆ ಹಾಕಕ್ಕೆ ಜಾಗ ಬಿಟ್ಟಿಲ್ಲ ಅವ್ರು.
ವನಸ್ಪತಿರ್ರಸೋತ್ಪನ್ನಃ ಗಂಧಾಢ್ಯೋ ಗಂಧಾಢ್ಯೋತ್ತಮಃ ಆಗ್ನೇಯ ಸರ್ವದೇವಾನಾಂ ಧೂಪೋಂ ಪ್ರತಿಗೃಹ್ಯತಾಂ. ಗಂಗಾ ಭಾಗೀರಥಿ ತಾಯಿ ದೇವತಾಭ್ಯೋ ನಮಃ. ಧೂಪಮಾಘ್ರಾಪಯಾಮಿ. ಧೂಪಾನಂತರಂ ದೀಪಂ.
ಇದು ಬಂದು ಹಸು ಕರು ಮತ್ತೆ ಗುಂಡು, ಮನೆಗೆ ಗುಂಡು ಹೊಡೆದವ್ರಿಗೆ ದಕ್ಷಿಣೆಯನ್ನ ಕೊಟ್ಟು, ಸೊ ಅವ್ರುಗಳಿಂದ ನಾವು ಆಶೀರ್ವಾದವನ್ನ ತೆಗೆದುಕೊಳ್ತಾ ಇರೋದು. ನೆಕ್ಸ್ಟು ಮನೆಯೊಳಗೆ ಎಂಟ್ರಿ ಎಲ್ಲ ತೆಗೆದುಕೊಂಡ್ಮೇಲೆ ಅಗ್ನಿದೇವನನ್ನ ಪ್ರಾರ್ಥನೆಯನ್ನ ಮಾಡ್ತಾ ಒಲೆ ಮೇಲೆ ಹಾಲಿನ ಪಾತ್ರೆಯನ್ನ ಇಟ್ಟು ಹಾಲನ್ನ ಮನೆಯಲ್ಲಿ ಉಕ್ಸಿರುವಂತಹ ಕಾರ್ಯ ಇದು.
ಭವ ವಾಜಸ್ಯ ಸಂಗತೆ ಕ್ಷೀರೇಣ ಸ್ತಪಯಾಮಿ. ಆಪ್ಯಾಯಸ್ವ ಸಮೇತುತೆ ವಿಶ್ವತಃ ಸೋಮವೃಷ್ಣಿಂ ಭವ ವಾಜಸ್ಯ ಸಂಗತೆ ಕ್ಷೀರೇಣ ಸ್ತಪಯಾಮಿ. ಆಪ್ಯಾ ಸಮೇತುತೆ.
ನೆಕ್ಸ್ಟ್ ಹಾಲನ್ನ ಕಾಯಿಸ್ಕೊಳ್ಳುವಾಗ ತುಂಬಾ ನಿಧಾನಕ್ಕೆ ಕಾಯಬೇಕು, ಜೋರು ಬೆಂಕಿ ಹಾಕೋದು ಬೇಡ. ಆದಷ್ಟು ತಾಳ್ಮೆಯಿಂದ ಕಾದು ಅದು ಉಕ್ಕಬೇಕು ಅಂತ ಹೇಳಿ ಸುಮ್ಮನೆ ನಿಂತ್ಕೊಳ್ಳೋ ಬದಲು ಹಾಡನ್ನ ಹೇಳಿ ಅಂತ ಹೇಳುವಾಗ ಭಟ್ರ ಜೊತೆ ನನ್ನ ತಂಗಿಯರು ಸೇರ್ಕೊಂಡು ಕೋರಸನ್ನ ಹಾಕ್ತಾ ಇದ್ದಾರೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರ್, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ನಿತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಲಿ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕರೆಯುಳ್ಳ ಅಳಗಿರಿ ರಂಗನ ಚಕ್ಕ ಪುರಂದರ ವಿಠಲನ ರಾಣಿ ವಿಠಲನ ರಾಣಿ ವಿಠಲನ ರಾಣಿ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ. ಅಜಂ
ಅದನ್ನ ಹಾಕ್ಬಿಡಿ ನೋಡಿ.
ಆಕ್ಷನ್ ಟಚ್ ಈಗ. ಸೆಕೆಂಡ್ ಮಾಡ್ಬಿಡಿ. ಇದೇ ಮಾಡ್ತಾರೆ. ಓಂ ಲಕ್ಷ್ಮೀ ಕ್ಷೀರ ಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರಿ ದಾಸೀಭೂತ ಸಮಸ್ತ ಲೋಕ ಪಾವನ ಕರಿ ಶ್ರೀರಂಗಧಾಮೇಶ್ವರಿ. ಒಳಗೆ ಹಾಕ್ಬೇಕು.
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.
ಫೈನಲಿ ಹಾಲು ಕೂಡ ಉಕ್ತು. ಸುಮಾರು ಒಂದು 10ರಿಂದ 15 ನಿಮಿಷ ನಿಂತಿದ್ದೀವಿ. ಆ್ಯಂಡ್ ತುಂಬ ಹೊಗೆ ಕೂಡ ಬರ್ತಾ ಇತ್ತು. ಯಾಕೆಂತ ಹೇಳಿದರೆ ಚಕ್ಕೆ ಸೌದೆಗಳ ಹಾಕಿದ್ದು ತುಂಬ ಬೇಗ ಉರಿಬಾರ್ದು ಅಂತ ಹೇಳಿ ನಿಧಾನಕ್ಕೆ ಉರಿಸ್ತಾ ಇದ್ದಿದ್ದರಿಂದ ಹೊಗೆನೂ ಸ್ವಲ್ಪ ಜಾಸ್ತಿನೇ ಇತ್ತು.
ಬ್ರಹ್ಮ ಹಾಕಿರ.
ಆ್ಯಂಡ್ ಫೈನಲಿ 15 ನಿಮಿಷಗಳ ನಂತರ ಅನ್ನೋ ಹಾಗೆ ಚೆನ್ನಾಗಿ ಹಾಲು ಕೂಡ ಉಕ್ತು. ಸೊ ಭಟ್ರು ಹೇಳ್ದಾಗೇನೆ ಎಲ್ಲ ರೀತಿಯ ಪೂಜೆಯನ್ನ ಮಾಡಿಕೊಂಡು ಸೊ ಬೆಳಗಿನ ಕಾರ್ಯವನ್ನು ಅಷ್ಟು ಮುಗಿಸ್ಕೊಂಡ್ವಿ. ಉಕ್ಕಿರುವಂಥ ಹಾಲಲ್ಲಿ ಪಾಯಸವನ್ನ ಮಾಡಿ ಎಲ್ರಿಗೂ ಕುಡಿ ಅಂತ ಹೇಳಿದ್ರಿಂದ ಆ ಕಾರ್ಯವನ್ನು ಸಹ ನಾವು ಕಂಪ್ಲೀಟ್ ಮಾಡ್ಕೊಂಡ್ವಿ.
ಮನೆ ಮನಸ್ಸು ಹಾಲುಕ್ಕದಂಗಿರ್ಲಿ.
ಇದಿಷ್ಟು ನಮ್ಮ ಗೃಹ ಪ್ರವೇಶದ ವಿಡಿಯೋ ಆಗಿತ್ತು. ಸೊ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.